ಎಲ್ಲರಿಗೂ ನಮಸ್ಕಾರ. sathyapriya KGL 621ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹಕ್ಕೆ ಮೊದಲು ನಾನು ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ನನ್ನ ಈ ಗಾದೆಗಳು, ಜನಪ್ರಿಯ ಗಾದೆಗಳು, ಇಂದು ಭಾಗ 25, ಅಂದರೆ ಗಾದೆಗಳ ಒಂದು ಭಾಗದಲ್ಲಿ ಇರುವ ಸಿಲ್ವರ್ ಜುಬ್ಲಿ, ಅಂದರೆ 25ನೆಯ ಗಾದೆಗಳು, ಜನಪ್ರಿಯ ಗಾದೆಗಳು. ಒಂದು ಬೆಳ್ಳಿ ಹಬ್ಬ. ಗಾದೆಗಳಲ್ಲಿ ನಾನು ಐದು ಐದು ಸುಮಾರು ಗಾದೆಗಳು ಈಗಾಗಲೇ ನಿಮಗೆ ತಿಳಿಸುತ್ತೇನೆ. ಇನ್ನು ಮುಂದೆಯೂ ನಿಮಗೆ ತಿಳಿಸುತ್ತಲೇ ಇರುತ್ತೇನೆ. ಇಂದು 25ನೆಯ ಜನಪ್ರಿಯ ಗಾದೆಗಳು ತಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ತಾವು ಪ್ರೋತ್ಸಾಹ ನೀಡುತ್ತಿದ್ದೀರಿ, ಇದೇ ರೀತಿ ಪ್ರೋತ್ಸಾಹ ಕೊಡಿ. ಹಾಗೂ ನನ್ನ sathyapriya KGL 621 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಬನ್ನಿ, ಇಂದು ಕೆಲವು ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಇನ್ನು ತಡವೇಕೆ? ನಮ್ಮ ಪೂರ್ವಿಕರು ಎಷ್ಟೊಂದು ಬುದ್ಧಿವಂತರೆಂದರೆ ಅವರು ಆಹಾರದಲ್ಲಿ ಎಷ್ಟೊಂದು ಕೇರ್ ತಗೋತಾ ಇದ್ದರು ಅಂದರೆ ಅವರು ಹೆಚ್ಚು ಕಡಿಮೆ 80, 90, 95 ವರ್ಷದವರೆಗೂ ಇರ್ತಾ ಇದ್ದರು. ಅಂದರೆ ಅವರು ಆಹಾರವನ್ನು ಹಿತಮಿತವಾಗಿ ಸೇವನೆ ಮಾಡುತ್ತಿದ್ದರು ಹಾಗೂ ಹಸಿವಾದಾಗಲೇ ಅವರು ಊಟ ಮಾಡುತ್ತಿದ್ದರು. ಹಾಗಲ್ಲ, ಈಗಿನ ಕಾಲ ಯಾವಾಗಂದರೆ ಆವಾಗ ಊಟ ಮಾಡಲು ಹೋಗುತ್ತಾರೆ. ದಿನಕ್ಕೆ 4-5 ಸಾರಿ ಊಟ ಮಾಡುತ್ತಾರೆ ಹಾಗೂ ಕತ್ತಿನವರೆಗೂ ತಿನ್ನುತ್ತಾರೆ. ಇದೆಲ್ಲ ಇರೋದ್ರಿಂದನೇ ಅಜೀರ್ಣವಾಗಿ ಇಲ್ಲ ಸಲ್ಲದ ರೋಗಗಳು ಬರಲು ಕಾರಣವಾಗುತ್ತೆ. ಅದೇ ರೀತಿ ಇದೊಂದು ಗಾದೆ ಮಾಡಿದ್ದಾರೆ, ಎಷ್ಟು ಚೆಂದಾಗಿದೆ ನೋಡಿ. ಒಪ್ಪತ್ತುಂಡು ಉಂಡವ ಯೋಗಿ, ಎರಡೊತ್ತು ಉಂಡವ ಭೋಗಿ, ಮೂರೊತ್ತುಂಡು ಉಂಡವ ರೋಗಿ, ನಾಲ್ಕು ಹೊತ್ತು ಉಂಡವ ಹೊತ್ಕೊಂಡು ಹೋಗಿ. ಎಷ್ಟು ಚೆನ್ನಾಗಿದೆ ಅಲ್ಲವೇ ಈ ಗಾದೆ? ಒಂದು ಸಾರಿ ಊಟ ಮಾಡಿದರೆ ಅವನು ಯೋಗಿ, ಅಂದರೆ ಅವನು ಸನ್ಯಾಸಿ. ಅವನು ತುಂಬ ಕಡಿಮೆ ಊಟ ಮಾಡುತ್ತಾನೆ, ಬರೀ ಜೀವ ಉಳಿಸಲು ಒಂದೊತ್ತು ತಾನೇ ಉಂಡುತ್ತಾನೆ. ಅದೇ ರೀತಿ ಎರಡೊತ್ತು ತಿನ್ನುತ್ತಾರೆ, ಅವನನ್ನು ಭೋಗಿ ಎಂದು ಹೇಳುತ್ತಾರೆ. ಹೌದು, ಕೆಲಸ ಕಾರ್ಯಗಳು ದಿನನಿತ್ಯ ಮಾಡುವಾಗ ಎರಡು ಹೊತ್ತು ತಿನ್ನಲೇಬೇಕು. ಸಾಮಾನ್ಯ ಜನರು ಎರಡು ಹೊತ್ತಾದರೂ ತಿನ್ನಲೇಬೇಕು, ಅವನು ಭೋಗಿ. ಮೂರೊತ್ತು ತಿನ್ನುವನು ರೋಗಿ, ಅಂದರೆ ಅವನು ಸಿಕ್ಕಾಪಟ್ಟೆ ತಿನ್ನುತ್ತಲೇ ಇರುತ್ತಾನೆ. ಆದ್ದರಿಂದ ಅವನಿಗೆ ರೋಗ ಬರಲು ಕಾರಣವಾಗಬಹುದು. ಇಲ್ಲ ಸಲ್ಲದ ಆಹಾರವನ್ನು ಸೇವನೆ ಮಾಡಿದಾಗ ರೋಗ ಬರುವುದು ಖಂಡಿತ ಅಲ್ಲವೇ? 3 ಸಾರಿ ಉಂಡವನಿಗೆ ರೋಗಿ. ಹಾಗೂ 4 ಸಾರಿ, 4 ಸಾರಿ, 5 ಸಾರಿ, 10 ಸಾರಿ ಸಿಕ್ಕಿದ್ದೆಲ್ಲ ತಿನ್ನುತ್ತಾರಲ್ಲ, ಅವನು ಬೇಗ ಈ ಲೋಕವನ್ನು ಬಿಟ್ಟು ಇಹಲೋಕಕ್ಕೆ ಹೋಗುತ್ತಾನೆ. ಅಂದರೆ ಅವನು ಸಾವಿಗೆ ಕಾರಣವಾಗುತ್ತೆ. ಸಿಕ್ಕಾಪಟ್ಟೆ ತಿಂದು ಅಜೀರ್ಣವಾಗಿ ಇಲ್ಲ ಸಲ್ಲದ ರೋಗಗಳು ಬಂದು ಅವನು ಬೇಗ ಹೋದಾಗ ಅವನು ಏನು ಮಾಡಬೇಕು? ಸತ್ತಾಗ ಹೊತ್ಕೊಂಡು ಹೋಗಲೇಬೇಕಲ್ವೇ? ಆದ್ದರಿಂದ 4 ಸಾರಿ ತಿಂದವನಿಗೆ ಹೊತ್ಕೊಂಡು ಹೋಗಿ ಎಂದು ಹೇಳುತ್ತಾರೆ. ಎಷ್ಟು ಸುಂದರವಾಗಿ, ಎಷ್ಟು ಅರ್ಥ ತುಂಬಿದ ಗಾದೆ ಇದು ಅಲ್ಲವೇ? ಹೌದು, ಇದೊಂದು ಒಳ್ಳೆಯ ಗಾದೆ, ಎಲ್ಲರಿಗೂ ಗೊತ್ತಿರುವ ಗಾದೆಯೇ. ಕತ್ತೆಗೇನು ಗೊತ್ತು ಕಸ್ತೂರಿಯ ಪರಿಮಳ. ಹೌದು, ಕೆಲವೊಂದು ವಸ್ತುಗಳಿರ್ತವೆ, ಅದರ ಒಂದು ಪರಿಮಳ, ಅದರೊಂದು ಸುವಾಸನೆ ಅದು ಬಲ್ಲವರಿಗೆ ಗೊತ್ತು. ಅದೇ ಕತ್ತೆಗೆ ಪರಿಮಳ ಹೇಗೆ ಗೊತ್ತು? ಕಸ್ತೂರಿಯ ಪರಿಮಳವೇ ವಿಶಿಷ್ಟವಾದದ್ದು. ಇದು ಎಲ್ಲ ಕಡೆಯೂ ಸಿಗುವುದಿಲ್ಲ. ಇದು ಕಸ್ತೂರಿ ಮೃಗ, ಅಪರೂಪವಾದ ಒಂದು ಪ್ರಾಣಿ. ಆ ಪ್ರಾಣಿಯಿಂದ ಸಿಗುವುದೇ ಈ ಕಸ್ತೂರಿ. ಅದರ ಸುವಾಸನೆ ಏನು ಬಲ್ಲವರೇ ಬಲ್ಲರು. ಕತ್ತೆಗೆ ಇದರ ವಿಷಯ ಏನು ಗೊತ್ತು ಹೇಳಿ? ಕತ್ತೆಗೆ ಅದು ಏನಿದ್ರು ಕಸ ಕಡ್ಡಿ ತಿಂದು ಅದಕ್ಕೆ ಅಭ್ಯಾಸವೇ ಹೊರತು ಈ ಒಂದು ಕಸ್ತೂರಿಯ ಪರಿಮಳ ಅದಕ್ಕೆ ಗೊತ್ತಿರುವುದಿಲ್ಲ. ಅಂದರೆ ಕೆಲವು ಜನರಿಗೆ ಏನು ವಿಶಿಷ್ಟವಾದ ಆಹಾರಗಳ ಗಂಧವೇ ಇರುವುದಿಲ್ಲ. ಅವರು ಇಲ್ಲ ಸಲ್ಲದ ಕಸ ಕಡ್ಡಿ ತಿನ್ನುತ್ತಾರೆ. ಅದರಿಂದ ಅವರಿಗೆ ಒಳ್ಳೆಯ ಆಹಾರದ ಒಂದು ರುಚಿಯೇ ಗೊತ್ತಾಗುವುದಿಲ್ಲ. ಹಾಗೂ ಕೆಲವೊಂದು ಸಾರಿ ಕೆಲವು ವಿಷಯಗಳು ವಿಶಿಷ್ಟವಾಗಿರುತ್ತೆ. ಈಗ ಕನ್ನಡ ಸಾಹಿತ್ಯವೇ ತೆಗೆದುಕೊಳ್ಳಿ. ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟವಾದ ಒಂದು ಕಥೆಗಳು, ಕವನಗಳು ಎಲ್ಲವೂ ಇರುತ್ತೆ. ಕನ್ನಡದ ಗಂಧವೇ ಇಲ್ಲದವರಿಗೆ ಈ ಬಗ್ಗೆ ಏನು ಗೊತ್ತು? ಆಗ ಹೇಳುತ್ತೇವೆ ನಾವು, ಕತ್ತೆಗೆ ಏನು ಗೊತ್ತು ಕಸ್ತೂರಿಯ ಪರಿಮಳ. ಅಂದರೆ ಅದರ ಪರಿಮಳ ಅಂದರೆ ಆ ಒಂದು ವಿಷಯದಲ್ಲಿ ವಿಶಿಷ್ಟವಾದ ಒಂದು ಜ್ಞಾನವುಳ್ಳವರಿಗೆ ಮಾತ್ರ ಆ ವಿಷಯ ಗೊತ್ತಾಗುತ್ತೆ. ಈಗ ರಾಗಗಳ ಬಗ್ಗೆ ಯಾರಿಗೂ ಅನುಭವ ಇಲ್ಲದವರಿಗೆ ರಾಗದ ಬಗ್ಗೆ ಅವರಿಗೆ ಏನು ಗೊತ್ತು? ಆ ಒಂದು ಸಮಯದಲ್ಲಿ ಹೇಳುತ್ತಾರೆ, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಎಂದು. ಹೌದು, ಕೆಲವರು ಸುಮ್ಮನೆ ಇರುವುದಿಲ್ಲ, ಯಾರದೋ ಜಗಳವನ್ನು ಬಿಡಿಸಲು ಹೋಗುತ್ತಾರೆ. ಬಿಡಿಸಲು ಹೋದಾಗ ಅವರಿಬ್ಬರ ಜಗಳದಲ್ಲಿ ಮೂರನೇ ಅವನಿಗೆ ಏಟೋ ಏನೋ ಬೀಳುತ್ತೆ. ಯಾಕೆ ಹೋಗಬೇಕು? ನಾವು ಸುಮ್ಮನೆ ಇರಲಾರದೆ ಕೆಲವರು ಇರುವೆ ಬಿಟ್ಟುಕೊಂಡರು ಎಂಬುದು ಈ ಒಂದು ಗಾದೆ. ಇರುವೆಯನ್ನು ಬಿಟ್ಟುಕೊಂಡಾಗ ಏನಾಗುತ್ತೆ? ಅದು ಸುಮ್ಮನೆ ಇರುತ್ತವೆ. ಅದು ನಮ್ಮ ದೇಹವನ್ನು ಕಡಿದೇ ಕಡಿಯುತ್ತದೆ. ಕಡಿದಾಗ ಇಲ್ಲ ಸಲ್ಲದ ನೋವು ಆಗುವುದು ಸಹಜ. ಅಂದರೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರಬೇಕೇ ಹೊರತು ಸುಮ್ಮನೆ ಇರಲಾರದೆ ನಾವು ಮೂರನೆಯವರ ಜಗಳವನ್ನು ಹಾಗೂ ಮೂರನೆಯವರ ಮಾತಿನ ಮಧ್ಯ ಹೋಗಿ ಇಲ್ಲ ಸಲ್ಲದ ಮಾತುಗಳನ್ನು ನಾವು ಕೇಳಬೇಕಾಗುತ್ತೆ. ಈ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಸುಮ್ಮನೆ ಇರಲಾರದೆ ಇರುವೆಯನ್ನು ಬಿಟ್ಟುಕೊಂಡರಂತೆ. ಇರುವೆ ಬಿಟ್ಟುಕೊಂಡರೆ ಏನಾಗುತ್ತೆ? ತೊಂದರೆಯೇ ಆಗುತ್ತೆ. ಆದ್ದರಿಂದ ನಾವು ಮತ್ತೊಬ್ಬರ ವಿಷಯಕ್ಕೆ ಮಧ್ಯದಲ್ಲಿ ಹೋಗಬಾರದು. ಹೋದರೆ ತೊಂದರೆಯಾಗುವುದು ಖಂಡಿತ. ಆ ಸಮಯದಲ್ಲಿ ಈ ಒಂದು ಗಾದೆಯನ್ನು ಹೇಳಬಹುದು.
ಇಲಿ ಬಂದರೆ ಹುಲಿ ಬಂತು ಎಂದು ಕೆಲವರು ಹೇಳುತ್ತಾರೆ. ಹೌದು, ಕೆಲವು ಸಣ್ಣ ವಿಷಯಗಳಿಗೆ ದೊಡ್ಡದು ಮಾಡುತ್ತಾರೆ. ಯಾವುದೋ ಒಂದು ಸಣ್ಣ ವಿಷಯವನ್ನು ತೆಗೆದುಕೊಂಡು ಎಲ್ಲರಿಗೂ ಇಲ್ಲ ಸಲ್ಲದ ಸುಳ್ಳು ಸುಳ್ಳು ಮಾತುಗಳನ್ನು ಹೇಳಿ ಅದೇ ಒಂದು ದೊಡ್ಡ ವಿಷಯ ಮಾಡಿ ಅದೇ ಒಂದು ದೊಡ್ಡ ರಾದ್ಧಾಂತವನ್ನು ಮಾಡುತ್ತಾರೆ. ಅಂದರೆ ಕೆಲವು ಸಣ್ಣ ವಿಷಯಗಳಿಗೆ ನಾವು ಅಲ್ಲಲ್ಲಿಯೇ ಬಿಡಬೇಕು. ಅದನ್ನು ಬಿಟ್ಟು ಈ ಒಂದು ಸಣ್ಣ ಜಗಳದಲ್ಲಿ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಆ ಜಗಳವನ್ನೇ ದೊಡ್ಡದು ಮಾಡಿ ಕೊನೆಗೆ ಒಂದೊಂದು ಸಾರಿ ಏನಾಗುತ್ತೆ, ಸಣ್ಣ ಮಾತಿಗೆ ಹೇಳಿಕೊಂಡು ಸಾವು ಸಹ ಆಗುತ್ತೆ. ಅಂದರೆ ಕೆಲವು ಸಣ್ಣ ವಿಷಯಗಳಿಗೆ ನಾವು ಅದು ಬಿಟ್ಟು ನಾವು ಅದನ್ನು ದೊಡ್ಡದು ಮಾಡಬಾರದು. ಅಂದರೆ ಕೆಲವು ಸಾರಿ ಇಲಿ ಬಂತು ಅಂದರೆ, ಇಲಿ ಬಂತು ಅಂದರೆ ಒಂದು ಸಣ್ಣ ವಿಷಯ, ಇಲಿ ಬರುತ್ತೆ ಹೋಗುತ್ತೆ, ಅದನ್ನು ಬಿಟ್ಟು ಅದು ದೊಡ್ಡ ವಿಷಯ ಎಂದು ಹೇಳುವುದು. ಅಂದರೆ ಒಂದು ಸಣ್ಣ ವಿಷಯಕ್ಕೆ ದೊಡ್ಡ ವಿಷಯ ಮಾಡೋದು ಆ ದೊಡ್ಡ ತೊಂದರೆಯಾಗಿ ಎಲ್ಲರಿಗೂ ತೊಂದರೆ ಆಗುತ್ತೆ. ಒಂದು ಸಣ್ಣ ವಿಷಯ ಏನು ಬೇಕಾದರೂ ಮಾಡಬಹುದು. ಒಂದು ಸಣ್ಣ ಬೆಂಕಿಯ ಕಿಡಿ ಇಡೀ ಊರನ್ನೇ ಸುಡಬಹುದು ಅಲ್ಲವೇ? ಆದ್ದರಿಂದ ಇಲಿ ಬಂತು ಎಂದರೆ ಹುಲಿ ಬಂತು ಎಂದು ಹೇಳಿ ಇಲ್ಲ ಸಲ್ಲದ ಸುಳ್ಳು ಹೇಳಿ ಎಲ್ಲರಿಗೂ ತೊಂದರೆ ಕೊಡುವುದು ಅದು ತಪ್ಪು ಎಂಬುದೇ ಈ ಒಂದು ಶರಣರ ಬದುಕು ಅವರ ಮರಣದಲ್ಲಿ ನೋಡು. ಹೌದು, ಶರಣರು ಅತಿ ಜ್ಞಾನವುಳ್ಳವರು ಆಗಿರುತ್ತಾರೆ ಹಾಗೂ ಎಲ್ಲರಿಗೂ ಸಹಾಯವನ್ನು ಮಾಡುವರು, ಎಲ್ಲರಿಗೂ ಒಳ್ಳೆಯ ಬುದ್ಧಿವಾದವನ್ನು ಹೇಳುವ ಶರಣರಿಗೆ ನಾವು ಮೊದಲನೇದಾಗಿ ಒಂದು ದೊಡ್ಡ ಒಂದು ನಮಸ್ಕಾರವನ್ನು ಹಾಕಲೇಬೇಕು. ಆ ಶರಣರು ಎಷ್ಟು ಒಳ್ಳೆಯವರಾಗಿದ್ದು ಕೆಲವರಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಹಾಗೂ ಈಗಿನ ಕಾಲದಲ್ಲಿ ಹಲವು ಪಾಠಶಾಲೆಗಳು ನಡೆಸುತ್ತಾ ಇದ್ದಾರೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ನಮ್ಮ ತುಮಕೂರಿನ ಶಿವಕುಮಾರ ಸ್ವಾಮೀಜಿಯವರು. ಅವರ ಒಂದು ಬದುಕನ್ನು ತಮಗೆ ಎಲ್ಲ ಗೊತ್ತೇ ಇದೆ. ಸಾವಿರಾರು ಲಕ್ಷಾಂತರ ಹುಡುಗರು, ಅನಾಥ ಮಕ್ಕಳು, ಬಡವರಿಗೆ ವಿದ್ಯಾದಾನವನ್ನು ನೀಡಿದ ಮಹಾನ್ ವ್ಯಕ್ತಿ ಶಿವಕುಮಾರ ಸ್ವಾಮೀಜಿ ಅವರು. ಇವರ ಒಂದು ಬದುಕೇ ಎಲ್ಲರಿಗೂ ಆದರ್ಶ. ಇಂತಹ ಒಬ್ಬ ಶರಣರನ್ನು ನಾವು ಎಂದೂ ನೋಡದೇ ಇಲ್ಲ. ಅಂದರೆ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು ಅವರು ಹಾಗೂ ಈ ಅನೇಕ ಶರಣರನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಅನೇಕ ಶರಣರು ಅವರು ತುಂಬು ವಯಸ್ಸಾಗಿ 90 ವರ್ಷ, 100 ವರ್ಷ, 105 ವರ್ಷ ಅವರು ಬದುಕುತ್ತಾರೆ. ಯಾಕೆಂದರೆ ಅವರು ಅಂತಹ ಶಿಸ್ತಿನ ಜೀವನವನ್ನು ನಡೆಸುತ್ತಾರೆ ಹಾಗೂ ಜನರಿಗೆ ಸಹಾಯವನ್ನು ಮಾಡುತ್ತಾರೆ, ಅನೇಕ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡುತ್ತಾರೆ. ಅವರ ಒಂದು ಮರಣವನ್ನು, ಶರಣನ ಬದುಕನ್ನು ನಾವು ಅವರ ಮರಣದಲ್ಲಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಶಾಂತವಾಗಿ ನೆಮ್ಮದಿಯಾಗಿ ಅವರು ಇಹಲೋಕವನ್ನು ತ್ಯಜಿಸುತ್ತಾರೆ ಹಾಗೂ ಅವರು ಸಮಾಧಿ ಸಹ ಸುಂದರವಾಗಿ ಅವರು ಹೇಳಿದಂತೆ ನಡೆಯುತ್ತದೆ. ಅಂದರೆ ಶರಣರು ತುಂಬ ಜನರಿಗೆ ಉಪಕಾರವನ್ನು ಮಾಡಿದವರು ಆಗಿರುತ್ತಾರೆ ಹಾಗೂ ವಿದ್ಯಾದಾನವನ್ನು ಮಾಡುತ್ತಾರೆ. ಅವರ ಒಳ್ಳೆಯ ಮಾತುಗಳು, ಅವರ ಒಳ್ಳೆಯ ನುಡಿಗಳು ಎಂದೆಂದೂ ಶಾಶ್ವತವಾಗಿ ಇರುತ್ತೆ. ಆದ್ದರಿಂದ ಶರಣರ ಬದುಕು ತುಂಬ ಚೆನ್ನಾಗಿರುವುದರಿಂದ ಅವರ ಮರಣವೂ ಸಹ ತುಂಬಾ ಚೆನ್ನಾಗಿ ಎಲ್ಲ ರೀತಿಯಲ್ಲಿ ಆಗುತ್ತೆ. ಅದೇ ರೀತಿ ನಾವು ಉತ್ತಮ ಉದಾಹರಣೆಯನ್ನು ಈಗಿನ ಕಾಲದಲ್ಲಿ ಕೊಡಬೇಕಾದರೆ ನಮ್ಮ ಶಿವಕುಮಾರ ಸ್ವಾಮೀಜಿ ಅವರು, ಹೌದು ಅಲ್ಲವೇ? ಅವರು ಒಂದು ಜೀವನವೇ ನಮಗೆಲ್ಲ ಆದರ್ಶವಾಗಿರುತ್ತೆ. ಅಂತಹ ಸಮಯದಲ್ಲಿ ನಾವು ಹೇಳಬಹುದು, ಶರಣರ ಬದುಕು ಅವರ ಮರಣದಲ್ಲಿ ಕೋತಿಗೆ ಹೆಂಡ ಕುಡಿಸಿದ ಹಾಗೆ. ಹೌದು, ಮೊದಲೇ ಕೋತಿ ಕೋತಿ ಚೇಷ್ಟೆ ಜಾಸ್ತಿ. ಅದು ಮರದಿಂದ ಮರಕ್ಕೆ ನೆಗೆಯುತ್ತಾ ಇರುತ್ತೆ, ಎಲ್ಲೆಂದರೆ ಅಲ್ಲಿ ಜನರಿಗೆ ತೊಂದರೆ ಸಹ ಕೊಡುತ್ತಾ ಇರುತ್ತೆ. ಇಂತಹ ಕೋತಿಗೆ ನಾವು ಏನಾದರೂ ಹೆಂಡ ಕುಡಿಸಿದರೆ ಏನು ಗತಿ ಹೇಳಿ? ಅದೇ ರೀತಿ ಈ ಒಂದು ಗಾದೆಯ ಅರ್ಥ ಏನೆಂದರೆ, ಕೆಲವು ಜನರು ಇರುತ್ತಾರೆ, ಅವರು ಸುಮಾರು ಜನರಿಗೆ ತೊಂದರೆಯನ್ನು ಕೊಡುತ್ತಾ ಇರುತ್ತಾರೆ. ತೊಂದರೆ ಕೊಡುವವನಿಗೆ ಇನ್ನಷ್ಟು ನಾವು ಹೆಂಡವನ್ನು ಕುಡಿಸಿದರೆ ಕೇಳಬೇಕೆ? ಅವನು ಇನ್ನಷ್ಟು ಜಾಸ್ತಿ ಕಿರುಚಾಡಿ ಕೂಗಾಡಿ ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಆಡಿ ಇಡೀ ಜನರಿಗೆ ತೊಂದರೆಯನ್ನು ಕೊಡುತ್ತಾರೆ. ಅದೇ ರೀತಿ ಕೆಲವರು ಇರುತ್ತಾರೆ, ಅವರು ಕುಚೇಷ್ಟೆ ಜಾಸ್ತಿ ಮಾಡುತ್ತಾ ಇರುತ್ತೆ, ಇಲ್ಲ ಸಲ್ಲದ ಮಾತುಗಳನ್ನು ಆಡೋದು, ಎಲ್ಲರಿಗೂ ತೊಂದರೆ ಕೊಡುವುದು ಮಾಡುತ್ತಾ ಇರುತ್ತೆ. ಇಂತಹ ಮನುಷ್ಯರು ಏನಾದರೂ ನಾವು ಹೆಂಡ ಅಂದರೆ ಈ ಮದ್ಯಪಾನವನ್ನು ಕುಡಿಸಿದಾಗ ಅವನು ಇದ್ದಷ್ಟು ತಲೆ ಕೆಟ್ಟಿ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿ ಬಾಯಿಗೆ ಬಂದಾಗ ಮಾತಾಡಿ ಅವನು ಜನರಿಗೆ ತೊಂದರೆ ಕೊಡುತ್ತಾ ಇರುತ್ತಾನೆ. ಅಂತಹ ಸಮಯದಲ್ಲಿ ಏನೇ ಹೇಳುತ್ತೇವೆ, ಕೋತಿಗೆ ಹೆಂಡ ಕುಡಿಸಿದ ಹಾಗಾಗಿದೆ, ಇವನು ತುಂಬಾ ನೆಗೀತಾ ಇದ್ದಾನೆ, ಇವನನ್ನು ಕಟ್ಟಾಕಿ ಎಂದು ಹೇಳುತ್ತಾರೆ. ಅಂದರೆ ಕೋತಿಗೆ ಈಗಾಗಲೇ ತುಂಬ ಚೇಷ್ಟೆ ಮಾಡುವ ಒಂದು ನೆಗೆತ ಮಾಡುವ ಒಂದು ಪ್ರಾಣಿ, ಅದಕ್ಕೆ ಏನಾದರೂ ಹೆಂಡ ಕುಡಿಸಿದರೆ ಇನ್ನಷ್ಟು ಕುಚೇಷ್ಟೆ ಜಾಸ್ತಿ ಮಾಡುತ್ತೆ ಎಂಬುದೇ ಈ ಒಂದು. ಸಾಯಬಾರದು, ಕೋಲು ಮುರಿಯಬಾರದು. ಹೌದು, ಕೆಲವು ಜನ ಇರುತ್ತಾರೆ, ಅವರು ಎಲ್ಲ ರೀತಿಯಲ್ಲಿಯೂ ಎಲ್ಲ ಕಡೆಯೂ ಅವರಿಂದಲೂ ಸಹಾಯ ಪಡೆಯುತ್ತಾರೆ, ಇವರಿಂದಲೂ ಸಹಾಯ ಪಡೆಯುತ್ತಾರೆ. ಆದರೆ ಅವರು ಏನು ಮಾಡುತ್ತಾರೆ, ಅವರ ಕಡೆಯೂ ಇರುತ್ತಾರೆ, ಇವರ ಕಡೆಯೂ ಇರುತ್ತಾರೆ. ಅಂದರೆ ಹಾವು ಸಾಯಬಾರದು, ಕೋಲು ಮುರಿಯಬಾರದು. ಅಂದರೆ ನಾವು ಕೋಲನ್ನು ಯಾವುದಕ್ಕೆ ತೆಗೆದುಕೊಳ್ಳುತ್ತೇವೆ? ಹಾವಿಗೆ ಸಾಯಿಸಲು ತೆಗೆದುಕೊಳ್ಳುತ್ತೇವೆ. ಹಾವು ಸಾಯುವುದೇ ಇಲ್ಲ, ಇವರ ಕೋಲು ಮುರಿಯುವುದೇ ಇಲ್ಲ. ಅಂದರೆ ಒಬ್ಬ ವ್ಯಕ್ತಿ ಎರಡು ದೋಣಿಯಲ್ಲಿ ಕಾಲಿಟ್ಟು ಅವನು ಜೀವನ ನಡೆಸುತ್ತಾ ಇರುತ್ತಾನೆ. ಅಂದರೆ ಅವನು ಇಬ್ಬರಲ್ಲಿಯೂ ಸಹ ತನ್ನ ಸ್ನೇಹವನ್ನು ಉಳಿಸಿಕೊಂಡಿರುತ್ತಾನೆ ಹಾಗೂ ಅವನು ಯಾರಿಂದಲೂ ದ್ವೇಷ ಕಟ್ಟಿಕೊಳ್ಳಲು ಇಷ್ಟಪಡುವುದಿಲ್ಲ. ಹಾಗೂ ಇಂತಹ ಸಮಯದಲ್ಲಿ ಹೇಳುತ್ತೇವೆ, ಇವನು ಮಾಡುವುದೇನೆಂದರೆ ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂಬ ಹಾಗೆ ಯಾರಿಗೂ ಇವನು ಉಪಕಾರ ಮಾಡುವುದಿಲ್ಲ. ಆದರೆ ಅವನು ಯಾರಿಂದಲೂ ದ್ವೇಷವೂ ಸಹ ಕಟ್ಟಿಕೊಳ್ಳಲು ತಯಾರಿರುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತೇವೆ, ಹಾವು ಸಾಯಬಾರದು, ಕೋಲು ಮುರಿಯಬಾರದು. ಹಾಲಿನಲ್ಲಿ ಹುಳಿ ಹಿಂಡಿದಂತೆ. ಹೌದು, ಹಾಲಿನಲ್ಲಿ ಹುಳಿ ಹಿಂಡಿದರೆ ಏನಾಗುತ್ತೆ? ಅದು ಹಾಲು ಒಡೆದು ಹೋಗುತ್ತೆ, ಅದು ಯಾವುದಕ್ಕೂ ಪ್ರಯೋಜನವೇ ಬರುವುದಿಲ್ಲ. ಅದೇ ರೀತಿ ಒಂದು ಒಳ್ಳೆಯ ಸಂಸಾರದಲ್ಲಿ ಚೆನ್ನಾಗಿ ನಡೆಯುತ್ತಾ ಇರುತ್ತೆ. ಆ ಸಂಸಾರದಲ್ಲಿ ಸೊಸೆ ಬರುತ್ತಾಳೆ. ಸೊಸೆ ಬಂದು ಗಂಡನಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಅತ್ತೆ ಸೊಸೆ ಜಗಳ ತಂದು ತಾಯಿ ಮತ್ತು ಮಗನಿಗೆ ಇಲ್ಲ ಸಲ್ಲದ ಮಾತುಗಳು ಮಧ್ಯದಲ್ಲಿ ಹೇಳಿ ಅವರ ಸಂಬಂಧವನ್ನು ಕೆಡಿಸುತ್ತಾಳೆ, ಮತ್ತು ಅತ್ತೆ ಸೊಸೆ ಸಂಬಂಧವನ್ನು ಕೆಡಿಸುತ್ತಾಳೆ. ಅಂದರೆ ಇವಳು ಹಾಲಿಗೆ ಹುಳಿ ಹಿಂಡಿದಂತೆ ಇಡೀ ಒಂದು ಸಂಸಾರದಲ್ಲಿ ಇಲ್ಲ ಸಲ್ಲದ ಗದ್ದಲವನ್ನು ಎಬ್ಬಿಸುತ್ತಾಳೆ, ಇಡೀ ಸಂಸಾರವೇ ಒಡೆದು ಹೋಗುವಂತೆ ಮಾಡುತ್ತಾಳೆ. ಅದೇ ರೀತಿ ಊರಿನ ಜನರು ಕೆಲವರು ಯಜಮಾನರು ಇರುತ್ತಾರೆ. ಯಜಮಾನರು ತುಂಬ ಚೆನ್ನಾಗಿ ಊರನ್ನು ನೋಡಿಕೊಂಡು ಹೋಗುತ್ತಾ ಇರುತ್ತಾರೆ. ಆದರೆ ಕೆಲವರಿಗೆ ಆ ಒಂದು ಒಳ್ಳೆಯತನವನ್ನು ನೋಡಲು ಅವರಿಗೆ ಇಷ್ಟ ಆಗುವುದಿಲ್ಲ. ಆ ಸಮಯದಲ್ಲಿ ಆ ಊರ ಯಜಮಾನರ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನು ಹಾರಿ ಅವರ ಒಂದು ಜೀವನದಲ್ಲಿ ಹುಳಿ ಹಿಂಡುತ್ತಾರೆ. ಅಂದರೆ ಹಾಲಿನಲ್ಲಿ ಹುಳಿ ಹಿಂಡಿದರೆ ಹೇಗಾಗುತ್ತೋ ಅದೇ ರೀತಿ ಆ ಊರಿನ ಒಂದು ಯಜಮಾನಿಗೆ ಇಲ್ಲ ಸಲ್ಲದ ತೊಂದರೆಯನ್ನು ಕೊಡುತ್ತಾರೆ. ಅಂದರೆ ಕೆಲವರು ಚೆನ್ನಾಗಿರುವುದನ್ನು ನೋಡಲು ಅವರಿಗೆ ಆಗೋದಿಲ್ಲ. ಅಂತಹ ಸಮಯದಲ್ಲಿ ಏನಾದರೂ ಮಾಡಿ ಇವರಿಗೆ ತೊಂದರೆ ಕೊಡಬೇಕು ಮಾತುಗಳನ್ನು ಆಡುತ್ತಾರೆ. ಆ ಸಮಯದಲ್ಲಿ ಹೇಳಬಹುದು, ಇವನು ಹಾಲಿಗೆ ಹುಳಿ ಹಿಂಡಿದಂತೆ ಮಾಡಿದ್ದಾನೆ, ಆದ್ದರಿಂದ ಇವರಿಗೆ ತೊಂದರೆ ಆಗುತ್ತಿದೆ ಎಂದು ಹೇಳುತ್ತೇವೆ. ಇಂತಹ ಜನರು ಸುಮಾರು ಜನರು ಇರುತ್ತಾರೆ. ನಿಮಗೂ ಈ ಅನುಭವ. ರಾತ್ರಿಯೆಲ್ಲ ರಾಮಾಯಣ ನೋಡಿ ಬೆಳಗಾದ ಮೇಲೆ ರಾಮನಿಗೂ ಸೀತನಿಗೂ ಏನು ಸಂಬಂಧ ಅಂದ ಹಾಗೆ. ಅಂದರೆ ಕೆಲವರು ಇರುತ್ತಾರೆ, ಕೆಲವು ವಿಷಯವನ್ನು ಅವರು ಗಂಟೆಗಟ್ಟಲೆ ಹಾಗೂ ವರ್ಷಗಟ್ಟಲೆ ಕೇಳಿದರೂ ಅದನ್ನು ಅರ್ಥ ಮಾಡಿಕೊಳ್ಳುವುದು ಆಗುವುದೇ ಇಲ್ಲ ಅವರಿಗೆ. ಕೇಳುತ್ತಾ ಇರುತ್ತಾರೆ, ಆದರೆ ಅದು ಆ ವಿಷಯವನ್ನು ಅವರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೂ ಹೇಳುತ್ತಾರೆ, ಇಲ್ಲ ಸಲ್ಲದ ಪ್ರಶ್ನೆಗಳನ್ನು ಹಾಕಿ ಇಲ್ಲ ಸಲ್ಲದ ಒಂದು ಉತ್ತರವನ್ನು ಪಡೆಯಲು ಅವರು ಆಸೆ ಪಡುತ್ತಾರೆ. ಅಂದರೆ ಅವರಿಗೆ ವಿಷಯದ ಅರ್ಥವೇ ಆಗಿರುವುದಿಲ್ಲ, ಸುಮ್ಮನೆ ಕೇಳುತ್ತಾ ಇರುತ್ತಾರೆ. ಯಾವುದೇ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು, ಅರ್ಥ ಮಾಡಿಕೊಂಡು ವಿಷಯವು ಪ್ರಶ್ನೆಯನ್ನು ಕೇಳಬೇಕು. ಅದನ್ನು ಬಿಟ್ಟು ಸುಮ್ಮನೆ ಅವರು ಇಲ್ಲ ಸಲ್ಲದ ಪ್ರಶ್ನೆಯನ್ನು ಕೇಳುತ್ತಿದ್ದರೆ ಆಗ ಹೇಳುತ್ತೇವೆ, ಇವನು ಸರಿಯಾಗಿ ಅರ್ಥವೇ ಮಾಡಿಕೊಳ್ಳುವುದಿಲ್ಲ. ಅಂದರೆ ರಾಮಾಯಣದ ಕಥೆಯಲ್ಲಿ ಪೂರ್ತಿ ಎಲ್ಲರಿಗೂ ಗೊತ್ತು ರಾಮ ಸೀತೆ ಯಾರೆಂದು, ಅವರ ಸಂಬಂಧ ಏನೆಂದು. ಆದರೂ ಸಹ ಬೆಳಗಾದ ಮೇಲೆ ರಾಮನಿಗೂ ಸೀತೆಗೂ ಏನು ಸಂಬಂಧ ಅಂದಾಗೆ ಅವನು ಇದುವರೆಗೆ ಕೇಳಿರುವ ಮಾಹಿತಿ ಅವನಿಗೆ ಅರ್ಥವೇ ಆಗಿರುವುದಿಲ್ಲ ಎಂದು ಇದರ. ಬಾಯಿ ಬಿಟ್ಟರೆ ಬಣ್ಣ ಕೇಡು. ಹೌದು, ಕೆಲವೊಂದು ವಿಷಯಗಳಿರ್ತವೆ, ಆ ವಿಷಯದ ಕುರಿತು ಹೇಳದೆ ಹೋದರೆ ಒಳ್ಳೆಯದು. ಹೇಳಿದರೆ ನಮ್ಮನ್ನು ನಾವೇ ತೆಗೆದುಕೊಂಡಾಗ ಆಗುತ್ತೆ. ಅಂದರೆ ನಮ್ಮ ಒಂದು ಊರಿನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ನಾವು ಬೇರೆ ಊರಿಗೆ ಹೋಗಿ ಮಾತನಾಡಲು ಸಾಧ್ಯವಿಲ್ಲ. ಹಾಗೂ ನಮ್ಮ ಒಂದು ಮನೆಯ ವಿಚಾರವನ್ನು ನಾವು ಬೇರೆಯವರಿಗೆ ಹೇಳಲು ಸಾಧ್ಯವೇ? ನಮ್ಮ ವಿಷಯವನ್ನು ನಾವು ಬೇರೆಯವರಿಗೆ ಹೇಳಿದರೆ ಅವರು ಕೇಳುತ್ತಾರೆ, ಆಮೇಲೆ ಹೋಗಿ ಅವರು ನಗುತ್ತಾರೆ. ಏನೆಂದರೆ ಬಾಯಿ ಬಿಟ್ಟರೆ ಬಣ್ಣಗೇಡು. ಅಂದರೆ ನಾವು ನಮ್ಮ ಮನೆಯ ವಿಷಯವಾಗಲಿ, ನಮ್ಮ ದೇಶದ ವಿಷಯವಾಗಲಿ, ನಮ್ಮ ರಾಜ್ಯದ ವಿಷಯವಾಗಲಿ, ನಮ್ಮ ಊರಿನ ವಿಷಯವಾಗಿ ಹೋಗಿ ನಾವು ಬೇರೆ ಕಡೆ ಹೋಗಿ ಇಲ್ಲ ಸಲ್ಲದ ಮಾತನ್ನು ಆಡಬಾರದು. ಗೊತ್ತಿದ್ದರೂ ಸಹ ನಾವು ಆಡಬಾರದು. ಅಂದರೆ ನಮ್ಮ ವಿಷಯವನ್ನು ನಾವು ಇನ್ನೊಬ್ಬರಿಗೆ ಹೇಳಬಾರದು. ಅಂದರೆ ಕೆಟ್ಟ ವಿಷಯಗಳು, ನಮ್ಮಲ್ಲಿ ಏನೇನೋ ತೊಂದರೆಗಳು ಇರುತ್ತವೆ, ಆ ತೊಂದರೆಗಳೆಲ್ಲ ನಾವು ಇನ್ನೊಬ್ಬರಿಗೆ ಹೇಳಿಕೊಳ್ಳಬಾರದು. ಅಂತಹ ಸಮಯದಲ್ಲಿ ಬಾಯಿ ಬಿಟ್ಟರೆ, ಅಂದರೆ ಮಾತಾಡಿದರೆ ಬಂಡೆಕೇಡು. ಅಂದರೆ ನಮಗೆ ತೊಂದರೆ ಆಗಿರೋ ವಿಷಯ ಇನ್ನೊಬ್ಬರಿಗೆ ಹೇಳು ಏನು ಪ್ರಯೋಜನ ಹೇಳಿ? ಆದುದರಿಂದ ಬಾಯಿ ಬಿಟ್ಟರೆ ಬಣ್ಣಕೇಡು ಅಂದರೆ ಅದು ನಮಗೇ ತೊಂದರೆ ಆಗುತ್ತೆ. ನಮ್ಮ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕೆ ನಾವೇ ತೆಗಳಿದಂತೆ ಆಗುತ್ತೆ. ಆದುದರಿಂದ ಅಂತಹ ಸಮಯದಲ್ಲಿ ಬಾಯಿ ಬಿಟ್ಟರೆ ಬಣ್ಣಗೇಡು ಅಂದರೆ ನಮ್ಮ ಕೆಲವು ವಿಷಯಗಳು ಇರ್ತವೆ, ಅದು ನಮಗೆ ಹೆಚ್ಚಾಗಿ ತೊಂದರೆ ಕೊಡುವುದೇ ಆಗಿರುತ್ತೆ. ಅಂತಹ ವಿಷಯವನ್ನು ನಾವು ಇನ್ನೊಬ್ಬರಿಗೆ ಹೇಳಬಾರದು. ಹೇಳಿದರೆ ಏನಾಗುತ್ತೆ? ಬಾಯಿ ಬಿಟ್ಟರೆ ಬಣ್ಣಗೇಡು ಅಂದರೆ ಬಣ್ಣ ಹೋಗುತ್ತೆ, ಅಂದರೆ ನಮ್ಮ ಒಂದು ಗೌರವ ಹೋಗುತ್ತೆ, ನಮ್ಮ ಒಂದು ಮರ್ಯಾದೆ ಹೋಗುತ್ತೆ ಎನ್ನುವುದೇ ಈ ಒಂದು ಗಾದೆಯ ಅರ್ಥ. ಬಾಯಿ ಬಿಟ್ಟರೆ ಬಣ್ಣ ಕೇಡು. ಕಳ್ಳನ ಹೆಂಡತಿ ಎಂದಿದ್ರೂ ಮುಂಡೆನೆ ಅಂದರೆ ಏನರ್ಥ? ಕಳ್ಳನ ಹೆಂಡತಿ ಮುಂಡೆ ಅಂದರೆ ಕಳ್ಳ ಯಾವತ್ತಾದರೂ ಆಗಲಿ, ಅವನು 10 ವರ್ಷ ಆಗಲಿ 5 ವರ್ಷವಾಗಲಿ ಯಾವುದಾದ್ರೂ ಕಳ್ಳತನ ಮಾಡುವಾಗ ಸಿಕ್ಕಾಕ್ಕೊಳ್ಳುತ್ತಾನೆ ಪೊಲೀಸರ ಕೈಗೆ. ಸಿಕ್ಕಾಕ್ಕೊಂಡಾಗ ಏನಾಗುತ್ತಾನೆ? ಜೈಲಿಗೆ ಹೋಗುತ್ತಾರೆ. ಎಷ್ಟು ಅಪರಾಧಗಳನ್ನು ಮಾಡಿದರೆ ಅವನಿಗೆ ಗಲ್ಲು ಶಿಕ್ಷೆಯಾಗುವುದು ಖಂಡಿತ. ಗಲ್ಲು ಶಿಕ್ಷೆಯಾಗಿ ಅವನಿಗೆ ಸಾವು ಬಂದರೆ ಅವಳ ಹೆಂಡತಿ ವಿಧವೆ ಅಂದರೆ ಮುಂಡೆ ಆಗುವುದು ಸಹಜ. ಅಂದರೆ ಯಾರೇ ಒಂದು ಕೆಟ್ಟ ವಿಷಯ ಮಾಡಿದರೆ ಅವರಿಗೆ ಮುಂದೆ ಒಂದು ದಿನ ಅವರಿಗೆ ತೊಂದರೆ ಆಗುವುದು ಖಂಡಿತ. ಯಾವರೇ ಆಗಲಿ, ದೊಡ್ಡವನೇ ಆಗಲಿ ಸಣ್ಣವನೇ ಆಗಲಿ, ದೊಡ್ಡ ಕಳ್ಳನೇ ಆಗಲಿ ಸಣ್ಣ ಕಳ್ಳವನೇ ಆಗಲಿ, ಅವನು ಮೋಸ ಮಾಡಿ ದರೋಡೆ ಮಾಡಿದರೆ ಹಾಗೂ ಜನರಿಗೆ ತೊಂದರೆ ಕೊಟ್ಟರೆ ಮುಂದೊಂದು ದಿನ ಅವನಿಗೆ ಶಿಕ್ಷೆ ಆಗುವುದು ಖಂಡಿತ. ಅಂದರೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಾವು ಇತರಿಗೆ ತೊಂದರೆ ಕೊಟ್ಟು ಕಷ್ಟಪಟ್ಟು ದುಡಿದ ಹಣವನ್ನು ನಾವು ದೋಚಿದರೆ ಮುಂದೊಂದು ದಿನ ನಮಗೆ ಶಿಕ್ಷೆಯಾಗುವುದು ಖಂಡಿತ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತೇವೆ, ಕಳ್ಳನ ಎಂದಿದ್ದರೂ ಮುಂಡೆ ಆಗುವುದು ಕಜ್ಜಾಯ.
ಹೌದು, ನಾವು ಎಷ್ಟು ಕಾಸು ಕೊಡುತ್ತೇವೆ ಅದೇ ರೀತಿ ತಾನೇ ಅದು ಕಜ್ಜಾಯ ಸಿಗುವುದು. ನಾವು 1 ರೂಪಾಯಿ ಕೊಟ್ಬಿಟ್ಟು ನಾವು ಬೆಳ್ಳಿ ಬಂಗಾರ ಪಡೆಯಲು ಸಾಧ್ಯವೇ? ಆಗುವುದಿಲ್ಲ. ನಾವು ಎಷ್ಟು ಕಾಸು ಅಂದರೆ ನಮ್ಮ ದುಡ್ಡು ನಾವು ಎಷ್ಟು ಕೊಡುತ್ತೇವೆ ಅದಕ್ಕೆ ತಕ್ಕಂತೆ ನಮಗೆ ಎಲ್ಲ ರೀತಿಯ ಆಹಾರವಾಗಲಿ ಯಾವುದೇ ವಸ್ತುವಾಗಲಿ ನಮಗೆ ಸಿಗುವುದು. ಅದನ್ನು ಬಿಟ್ಟು ನಾವು ಕಡಿಮೆ ದುಡ್ಡಿಗೆ ಒಳ್ಳೆಯ ಆಹಾರ ಬೇಕು ಎಂದು ಕೇಳಲು ಸಾಧ್ಯವೇ? ರೀತಿ ನಾವು ಹೆಚ್ಚಿಗೆ ದುಡ್ಡನ್ನು ಕೊಟ್ಟರೆ ಅದು ತಕ್ಕಂತೆ ಅದು ನಮಗೆ ಆಹಾರ ಪದಾರ್ಥವಾಗಲಿ ಯಾವುದೇ ವಸ್ತುವಾಗಲಿ ಗುಣಮಟ್ಟದ ಒಂದು ಯಾವುದೇ ವಸ್ತು ಪಡೆಯಬೇಕಾದರೆ ನಾವು ಹಣವನ್ನು ಸಹ ಹೆಚ್ಚಿಗೆ ಕೊಡಬೇಕು. ಅದನ್ನು ಬಿಟ್ಟು ನಾವು ಕಡಿಮೆ ಹಣವನ್ನು ಕೊಟ್ಟು ಒಳ್ಳೆಯ ಗುಣಮಟ್ಟದ ಪದಾರ್ಥವನ್ನು ಆಗಲಿ ಯಾವುದೇ ಒಂದು ವಸ್ತುವಾಗಲಿ ಪಡೆಯಲು ಸಾಧ್ಯವೇ? ಹಾಗೂ ನೋಡಿ, ಐಫೋನನ್ನು ನಾವು 10-15 ಸಾವಿರಕ್ಕೆ ಕೇಳಿದರೆ ಯಾರಾದರೂ ಕೊಡುತ್ತಾರೆಯೇ? ಕೊಡುವುದಿಲ್ಲ. ಅದು 40, 50, 1 ಲಕ್ಷ ಆಗುತ್ತೆ ಐಫೋನು. ಅದೇ ಒಂದು ಕಡಿಮೆ ಒಂದು ಗುಣದ ಒಂದು ಫೋನು 5,000 10,000ಕ್ಕೆಲ್ಲ ಸಿಗುತ್ತೆ. ಅದೇ ರೀತಿ ಅದು ನಾವು ಕಾಸು ಎಷ್ಟು ಕೊಡುತ್ತೇವೆ ಅದಕ್ಕೆ ತಕ್ಕಂತೆ ನಮಗೆ ಯಾವುದೇ ಪದಾರ್ಥ ಸಿಗುತ್ತೆ. ಆ ಒಂದು ಸಮಯದಲ್ಲಿ ನಾವು ಹೇಳಬಹುದು, ಕಾಸು ತಕ್ಕಂತೆ ಕಜ್ಜಾಯ. ಹೌದು, ನಾವು ಅದನ್ನು ಬಿಟ್ಟು ನಾವು ಕಡಿಮೆ ಕಾಸಿಗೆ ಹೆಚ್ಚಿನ ಗುಣಮಟ್ಟವುಳ್ಳ ಪದಾರ್ಥವಾಗಲಿ ಆಹಾರವಾಗಲಿ ಪಡೆಯಲು ಸಾಧ್ಯವಿಲ್ಲ ಎನ್ನುವುದೇ ಈ ಮಗುವನ್ನು ಚಿವುಟಿ ತೊಟ್ಟಲು ತೂಗುವ ಹಾಗೆ. ಹೌದು, ಕೆಲವು ಸಂದರ್ಭದಲ್ಲಿ ಇದೇ ರೀತಿ ಆಗುತ್ತೆ. ಕೆಲವು ವ್ಯಕ್ತಿಗಳು ಗೋಮುಖ ವ್ಯಾಘ್ರರಿರುತ್ತಾರೆ, ಎರಡೂ ಕೆಲಸಗಳನ್ನು ಮಾಡುತ್ತಾರೆ, ಎಲ್ಲರ ಮಧ್ಯೆ ತುಂಬ ಚೆನ್ನಾಗಿರುತ್ತಾರೆ ಹಾಗೂ ಹಿಂದೆ ಹೋಗಿ ಜನರಿಗೆ ತೊಂದರೆ ಕೊಡುತ್ತಾ ಇರುತ್ತಾರೆ. ಅಂದರೆ ಮಗುವನ್ನು ಚಿವುಟುವುದು, ಮಗು ಚಿವುಟಿದರೆ ಏನಾಗುತ್ತೆ? ಅಳುತ್ತೆ. ನಂತರ ಮಗು ಹತ್ತಿದಾಗ ತೊಟ್ಟಿಲನ್ನು ತೂಗುವುದು. ಅಂದರೆ ಮೊದಲು ಕೆಟ್ಟ ಕೆಲಸವನ್ನು ಮಾಡುತ್ತಾರೆ, ನಂತರ ಬಂದು ಅವರಿಗೆ ಸಮಾಧಾನ ಹೇಳುತ್ತಾರೆ. ಇಂತಹ ಜನರು ಸುಮಾರು ಈ ಒಂದು ಪ್ರಪಂಚದಲ್ಲಿ ಇರುತ್ತಾರೆ. ಕೆಲವರಿಗೆ ತೊಂದರೆ ಕೊಡುತ್ತಾರೆ, ನಂತರ ಬಂದು ಅಯ್ಯೋ ಪಾಪ ನಿಮಗೆ ಹೀಗಾಯಿತಲ್ಲ, ತುಂಬ ನಮಗೆ ದುಃಖ ಆಯಿತು ಎಂದು ಹೇಳುವುದು. ಅಂದರೆ ಅವರೇ ತೊಂದರೆ ಕೊಟ್ಟಿರುತ್ತಾರೆ. ಅವರೇ ತೊಂದರೆ ಕೊಟ್ಟು ನಂತರ ಮುಂದೆ ಬಂದು ಅವರು ಮೊಸಳೆ ಕಣ್ಣೀರನ್ನು ಸುರಿಸುತ್ತಾರೆ. ಅಂದರೆ ಅವರ ಮನಸ್ಸಿನಲ್ಲಿ ಅವರ ಮೇಲೆ ಕೋಪ ಇರುತ್ತೆ, ಆದರೆ ಮುಂದೆ ಬಂದು ನಗು ನಗುತ್ತಾ ಚೆನ್ನಾಗಿ ಮಾತನಾಡುವುದು. ಇಂತಹ ಸಮಯದಲ್ಲಿ ಹೇಳುತ್ತಾರೆ, ಮಗುವಿಗೆ ಚಿವುಟಿರುವುದು ತೊಟ್ಟಲು ತೂಗುವುದು. ಅಂದರೆ ಅವರೇ ಒಂದು ಕೆಟ್ಟ ಕೆಲಸ ಮಾಡಿ ನಂತರ ಒಂದು ಒಳ್ಳೆಯವನ ಹಾಗೆ ನಟನೆ ಮಾಡುವುದು. ಇಂತಹ ವ್ಯಕ್ತಿಗಳು ಪ್ರಪಂಚದಲ್ಲಿ ತುಂಬ ಜನ ಇರುತ್ತಾರೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳಬಹುದು, ಮಗುವನ್ನು ಚಿವುಟಿ ತೊಟ್ಟಲನ್ನು ತೂಗುವುದು ಎಂದು. ಕೊಚ್ಚೆ ಮೇಲೆ ಕಲ್ಲು ಹಾಕಿದ ಹಾಗೆ. ಹೌದು, ಕೊಚ್ಚೆ ಎಂದರೆ ಕೆಸರು.
ಅದರ ಮೇಲೆ ಕಲ್ಲು ಹಾಕಿದರೆ ಏನಾಗುತ್ತೆ? ನಮ್ಮ ಮೇಲೆಯೇ ಅದು ಬೀಳುತ್ತೆ ಅಲ್ಲವೇ? ಆದ್ದರಿಂದ ಕೊಚ್ಚೆ ಮೇಲೆ ಕಲ್ಲು ಹಾಕಲು ಹೋಗಬಾರದು. ಆದ್ದರಿಂದ ಕೊಚ್ಚೆ ಎಂದರೆ ಕೆಟ್ಟ ಜನ. ಕೆಟ್ಟ ಜನರ ಹತ್ತಿರ ನಾವು ಸ್ನೇಹವನ್ನು ಬೆಳೆಸಲೇಬಾರದು. ಬೆಳೆಸಿದರೆ ಮುಂದೊಂದು ದಿನ ನಮಗೆ ತೊಂದರೆ ಆಗುವುದು ಖಂಡಿತ. ಕೊಚ್ಚೆ ಎಂದು ನಮಗೆ ಮೊದಲು ತಿಳಿಯುವುದಿಲ್ಲ, ನಂತರ ಗೊತ್ತಾಗುತ್ತೆ ಇವರು ಕೊಚ್ಚೆ ಅಂದರೆ ಅವರು ಒಳ್ಳೆಯ ಮನಸ್ಸು ಉಳ್ಳವರಲ್ಲ ಹಾಗೂ ಒಳ್ಳೆಯ ಮಾತು ಆಡುವುದಿಲ್ಲ, ಇವರು ಯಾರಿಗೆ ಸಹಾಯ ಮಾಡುವುದೂ ಇಲ್ಲ ಎಂದು ನಂತರ ಗೊತ್ತಾಗುತ್ತೆ. ಅಂತಹ ಸಮಯದಲ್ಲಿ ನಾವು ಅವರ ಹತ್ತಿರ ಹೋಗಲೇಬಾರದು. ಅಂದರೆ ಇವರು ಕೆಟ್ಟವರು ಎಂದು ಗೊತ್ತಾದ ಮೇಲೆ ಅವರ ಹತ್ತಿರ ಹೋಗಲೇಬಾರದು. ಹೋದಾಗ ಅದೇನಾಗುತ್ತೆ, ನಮಗೂ ಸಹ ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ಕೊಚ್ಚೆ ಮೇಲೆ ಕಲ್ಲು ಹಾಕಲು ಹೋಗಲೇಬಾರದು. ಕೊಚ್ಚೆ ಮೇಲೆ ಕಲ್ಲು ಹಾಕಿದಾಗ ಆ ಕೆಸರು ನಮ್ಮ ಮೇಲೆ ಬೀಳೇ ಬಿಡುತ್ತೆ. ಆದ್ದರಿಂದ ಅಂತಹ ಕೆಟ್ಟ ಜನರ ಸ್ನೇಹವನ್ನು ನಾವು ಮಾಡಲೇಬಾರದು. ಆದಷ್ಟು ದೂರ ಇರಬೇಕು. ಅಂದರೆ ದುಷ್ಟರನ್ನು ಕಂಡರೆ ದೂರ ಇರಬೇಕು ಅಲ್ಲ. ಅದೇ ಈ ಒಂದು ಗಾದೆಯ ಅರ್ಥ. ಕೊಚ್ಚೆ ಮೇಲೆ ಕಲ್ಲು ಹಾಕಿದ ಹಾಗೆ. ಮನೆಯಲ್ಲಿ ಹೆಗ್ಗಣ ಸತ್ತಿದ್ದರೂ ಬೇರೆ ಅವರ ಮನೆಯಲ್ಲಿ ಸತ್ತ ನೊಣದ ಕಡೆ ಬೆಟ್ಟು ಮಾಡಿದ ಹಾಗೆ. ಹೌದು, ಈಗಾಗಲೇ ಅವರು ತುಂಬ ತೊಂದರೆಯಲ್ಲಿ ಇರುತ್ತಾರೆ. ಅವರು ಅವರ ತೊಂದರೆಯನ್ನು ಸರಿ ಮಾಡಿಕೊಳ್ಳಲು ಅವರಿಗೆ ಆಗುವುದಿಲ್ಲ. ಅದನ್ನು ಬಿಟ್ಟು ಪಕ್ಕದ ಮನೆಯವರಿಗೆ ಏನು ತೊಂದರೆಯಾಗಿದೆ ಎಂದು ಅವರ ಬಗ್ಗೆ ಮಾತನಾಡಿಕೊಳ್ಳುವುದು ಅಂದರೆ ಅವರಲ್ಲಿಯೇ ಸುಮಾರು ತೊಂದರೆ ಆಗಿರುತ್ತೆ. ಅವನೇ ಒಂದು ದೊಡ್ಡ ಒಬ್ಬ ದರೋಡೆಕಾರ. ಅದನ್ನು ಬಿಟ್ಟು ಪಕ್ಕದ ಮನೆಯಲ್ಲಿ ಯಾರೋ ಒಬ್ಬ ಸಣ್ಣ ಕಳ್ಳ ಇರುತ್ತಾನೆ, ಅವನ ಬಗ್ಗೆ ನೋಡಿ ಅವನು ಕಳ್ಳತನ ಮಾಡಿದ ಎಂದು, ಇವನೇ ದರೋಡೆಕಾರ, ಇವನು ಬಗ್ಗೆ ಅವನು ಅರ್ಥ ಮಾಡಿಕೊಳ್ಳಲಿಲ್ಲ. ಅಂದರೆ ತಮ್ಮ ಬೆನ್ನು ತಮಗೆ ಕಾಣುವುದಿಲ್ಲ, ಇತರರ ಬೆನ್ನು ಬೇಗ ಕಾಣುತ್ತೆ. ಅಂದರೆ ಇತರರು ಮಾಡುವ ಕೆಟ್ಟ ಕೆಲಸವಾಗಲಿ ಇದು ಬೇಗ ಅರ್ಥ ಆಗುತ್ತೆ. ಆದರೆ ನಾವು ಸಹ ಕೆಟ್ಟ ಕೆಲಸ ಮಾಡುತ್ತಿದ್ದೇವೆ ಎಂಬುದು ಕೆಲವರಿಗೆ ಅರ್ಥವೇ ಆಗುವುದಿಲ್ಲ. ಆದುದರಿಂದ ನಾವು ನಮ್ಮ ಮನೆಯಲ್ಲಿ ಸತ್ತು ಬಿದ್ದಿರುವ ನೊಣವನ್ನು ನಾವು ನೋಡಿಕೊಳ್ಳಬೇಕು. ಅದನ್ನು ಬಿಟ್ಟು ಪಕ್ಕದ ಮನೆಯಲ್ಲಿ ನೊಣ ಬಿದ್ದಿದ್ದರೆ ಅದನ್ನು ತೋರಿಸಿ ನೋಡಿ ಇವರ ಮನೆಯಲ್ಲಿ ನೊಣ ಸತ್ತು ಬಿದ್ದಿದೆ ಎಂದು ಹೇಳುವುದು. ಈ ಒಂದು ಗಾದೆಯ ಅರ್ಥ ಏನೆಂದರೆ ನಾವು ಸರಿಯಾಗಿ ಇರಬೇಕು ಮೊದಲು. ಅದನ್ನು ಬಿಟ್ಟು ನಾವು ಬೇರೆಯವರಿಗೆಲ್ಲರೂ ಸರಿಯಾದ ಮಾತನ್ನು ಆಡಲು ಹೇಳುವುದು, ಇಲ್ಲ ಸಲ್ಲದ ಅವರಿಗೆ ತೊಂದರೆ ಕೊಡುವುದು, ಅದೆಲ್ಲ ತಪ್ಪು. ಮೊದಲು ನಾವು ಸರಿಯಾಗಿರಬೇಕು, ನಂತರ ನಾವು ಬೇರೆಯವರಿಗೆ ಬುದ್ಧಿವಾದವನ್ನು ಹೇಳಬೇಕು. ಅದೇ ಈ ಒಂದು ಗಾದೆಯ ಅರ್ಥ. ನಮ್ಮ ಮನೆಯಲ್ಲಿ ಹೆಗ್ಗಣ ಸತ್ತು ಬಿದ್ದಿದೆ. ಹೆಗ್ಗಣ ಅಂದರೆ ದೊಡ್ಡ ಒಂದು ಇಲಿ. ಅದೇ ಪಕ್ಕದ ಮನೆಯಲ್ಲಿ ನೊಣ ಬಿದ್ದಿದ್ದರೆ ಅದು ಒಂದು ಸಣ್ಣ ಪ್ರಾಣಿ ನೊಣ, ಅದರ ಬಗ್ಗೆ ಮಾತನಾಡಿಕೊಳ್ಳುವುದು. ಅಂದರೆ ನಮ್ಮಲ್ಲಿಯೇ ಸುಮಾರು ತೊಂದರೆಗಳಿರ್ತವೆ, ನಾವೇ ದೊಡ್ಡ ದೊಡ್ಡ ಕೆಟ್ಟ ಕೆಲಸಗಳೆಲ್ಲ ಮಾಡಿರುತ್ತೇವೆ, ಅದರ ಬಗ್ಗೆ ನಾವು ಯೋಚನೆ ಮಾಡುವುದಿಲ್ಲ. ಅದೇ ಯಾರೋ ಅಕ್ಕಪಕ್ಕದಲ್ಲಿ ಒಂದು ಸಣ್ಣ ಒಂದು ಕೆಲಸ ಮಾಡಿದ್ದರೆ ಅದರ ಬಗ್ಗೆ ನಾವು ಮಾತನಾಡಿಕೊಳ್ಳುವುದು ತಪ್ಪು ಎಂಬುದೇ ಈ ಒಂದು ಗಾದೆಯ ಅರ್ಥ. ನಾವು ನಮ್ಮ ಮನೆಯಲ್ಲಿ ಸತ್ತು ಬಿದ್ದಿರೋ ಹೆಗ್ಗಣವನ್ನು ನೋಡಿಕೊಳ್ಳದೆ ಪಕ್ಕದ ಮನೆಯ ನೊಣ ಸತ್ತು ಬಿದ್ದಿರೋನ್ನು ನೋಡಿ ಕಣ್ಣು ಮುಚ್ಚಿಕೊಂಡರಂತೆ. ಹೌದು, ತುಂಬ ಕಷ್ಟಪಟ್ಟು ನಾವು ಓದಿರುತ್ತೇವೆ. ಓದಿದ ಮೇಲೆ ಒಂದು ಒಳ್ಳೆಯ ಕೆಲಸವನ್ನು ಸಿಕ್ಕಿದಾಗ ಆ ಕೆಲಸಕ್ಕೆ ಹೋಗೋದೇ ಇಲ್ಲ. ಅಂದರೆ ನಾವು ಇಷ್ಟು ವರ್ಷ ಕಷ್ಟಪಟ್ಟು ಓದಿದ ಒಂದು ಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗುವಾಗ ನಾವು ಆ ಒಂದು ಕೆಲಸಕ್ಕೆ ಹೋಗದೆ ಸುಮ್ಮನೆ ಇದ್ದು ಬಿಡುವುದು. ಅಂದರೆ ಎಣ್ಣೆ ಬಂದಾಗ, ಅಂದರೆ ನಮಗೆ ಒಳ್ಳೆಯ ಸಮಯ ಬಂದಾಗ ನಾವು ಅದನ್ನು ಉಪಯೋಗಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಆ ಸಮಯದಲ್ಲಿ ಅದೇನಾಗುತ್ತೆ ಇದೇನಾಗುತ್ತೆ ಇಲ್ಲ ಸಲ್ಲದ ಪ್ರಶ್ನೆಗಳನ್ನು ಹಾಕಿ ಆ ಒಂದು ಒಳ್ಳೆಯ ಸಮಯವನ್ನು ನಾವು ಕಳೆದುಕೊಳ್ಳಬಾರದು. ಅಂದರೆ ದೇವರು ನಮಗೆ ಒಳ್ಳೆಯ ಸಮಯವನ್ನು ಕೊಡುತ್ತಾನೆ, ಆ ಸಮಯವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಸುಮ್ಮನೆ ಶ್ರಮವೆಲ್ಲ ವ್ಯರ್ಥವಾದಂತೆ ನಾವು ಮನೆಯಲ್ಲೇ ಕುಳಿತುಕೊಂಡರೆ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಳ್ಳುವುದು, ಅಂದರೆ ಒಳ್ಳೆಯ ಸಮಯ ಬಂದಾಗ ನಾವು ಕಣ್ಣು ಮುಚ್ಚಿಕೊಳ್ಳುವುದು, ಅಂದರೆ ಸುಮ್ಮನೆ ಇದ್ದು ಬಿಡುವುದು. ಅಂದರೆ ನಾವು ಒಳ್ಳೆಯ ಒಂದು ಕೆಲಸವಾಗಲಿ, ಯಾವುದೇ ಒಂದು ಶ್ರೀಮಂತಿಕೆಯಾಗಲಿ, ಒಳ್ಳೆಯ ವ್ಯಾಪಾರವಾಗಲಿ ಬಂದಾಗ ಅದನ್ನು ನಾವು ಶ್ರಮಪಟ್ಟು ಮಾಡಿದರೆ ಲಾಭವೂ ಸಿಗುತ್ತೆ, ನಮ್ಮ ಹೆಸರು ಬರುತ್ತೆ. ಅದನ್ನು ಬಿಟ್ಟು ನಾವು ಸುಮ್ಮನೆ ಕುಳಿತರೆ ನಮ್ಮ ಒಂದು ಕಷ್ಟವೇ ತೊಂದರೆ ಎಲ್ಲ ನಿವಾರಣೆ ಆಗುವುದಿಲ್ಲ. ಆದ್ದರಿಂದ ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡರು ಎಂಬುದು ಈ ಸಮಯದಲ್ಲಿ ಹೇಳುವ ಒಂದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳಿಗೆ. ಈ ಗಾದೆಗಳನ್ನು ಅರ್ಥ ಮಾಡಿಕೊಂಡರೆ ನಮ್ಮ ಜೀವನದಲ್ಲಿ ತುಂಬ ಉಪಯೋಗಕ್ಕೆ ಬರುತ್ತೆ ಎಂಬುದು ನನ್ನ ಒಂದು ಮಾತು. ಹಾಗೂ ನಿಮಗೂ ಸಹ ಈ ಗಾದೆಗಳ ಒಂದು ಅನುಭವವೂ ಸಹ ಬಂದಿರುತ್ತೆ ಅಲ್ಲವೇ? ಈ ಒಂದು ಬೆಳ್ಳಿ ಹಬ್ಬ ಅಂದರೆ ಇದುವರೆಗೆ ನಾನು ಮಾಡಿರುವ ಒಂದು ಗಾದೆಗಳ ಒಂದು ಸಂಚಿಕೆಗಳು 25, ಇದು ಸೇರಿ 25 ಆಗುತ್ತೆ. ಇದು ಒಂದು ಬೆಳ್ಳಿ ಹಬ್ಬದ ಜನಪ್ರಿಯ ಗಾದೆ ಮಾತುಗಳು 25. ಈ ಭಾಗವನ್ನು ತಾವು ನೋಡಿ ಆನಂದಿಸಬೇಕು ಹಾಗೂ ನಿಮ್ಮ ಪ್ರೋತ್ಸಾಹ ನನಗೆ ಹೀಗೆ ಇರಬೇಕು. ನನ್ನ ಒಂದು ಚಾನಲ್ sathyapriya KGL 61 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಮಾಡಿರುವ ನನ್ನ ಸ್ನೇಹಿತರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗದವರಿಗೂ ಸಹ ಇಂತಹ ಗಾದೆಗಳನ್ನು ಅವರಿಗೆ ಕೇಳಲು ಹೇಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಸಹ ಹೇಳಿ. ಇದರಿಂದ ನಾವು ಇನ್ನೂ ಹೆಚ್ಚಿನ ಇಂತಹ ಹಳೆಯ ಗಾದೆಗಳನ್ನು ತಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಆದ್ದರಿಂದ ತಾವು ಇದೇ ರೀತಿ ಪ್ರೋತ್ಸಾಹ ನೀಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಇನ್ನೊಮ್ಮೆ ಕೇಳುತ್ತೇನೆ. ತಮಗೆಲ್ಲರಿಗೂ ನಮಸ್ಕಾರ.